ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಈ ನ್ಯೂಸ್ ಸೆನ್ಸೇಷನ್ ಅನ್ನು ಕ್ರಿಯೇಟ್ ಮಾಡ್ತಾ ಇದೆ. ಯಾಕಂದ್ರೆ ಆ ಕುಖ್ಯಾತ ಪರ್ಸನಾಲಿಟಿಯ ಸ್ಪೆಷಾಲಿಟಿಯೇ ಹಾಗೆ. World's most wanted criminal, underworld don Dawood Ibrahim finished. ಈ ಸುದ್ದಿ ಸದ್ಯಕ್ಕೆ ನ್ಯೂಸ್ ಮೀಡಿಯಾದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಾ ಇದೆ. ಭಾರತದ ವಿರುದ್ಧ ಇರುವಂತಹ ಮುಸಲ್ಮಾನ ಟೆರರಿಸ್ಟ್ ಸಂಘಟನೆಯ ಸದಸ್ಯರು, khalistani ಉಗ್ರರು ಇವರೆಲ್ಲರೂ ಒಬ್ಬೊಬ್ಬರಾಗಿ ಅನ್ನೋನ್ ಮ್ಯಾನ್ ಕೈಲಿ ಫಿನಿಶ್ ಆಗ್ತಾ ಇರುವಂತಹ ಸಂದರ್ಭದಲ್ಲೇ ದಾವೂದ್ ಇಬ್ರಾಹಿಂ ಸಾವಿನ ಸುದ್ದಿ ಬಂದಿರುವಂಥದ್ದು ಸದ್ಯಕ್ಕೆ ವಿಶ್ವ ಮಟ್ಟದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇದೆ. ವೀಕ್ಷಕರೇ, ದಾವೂದ್ ಇಬ್ರಾಹಿಂ ನಿಜವಾಗ್ಲೂ ಸತ್ತಿದಾನ? ಸತ್ತಿರೋದು ಹೌದಾದ್ರೆ ಹೇಗೆ ಸತ್ತ? ಯಾರು ಕೊಂದ್ರು ಅಂಡ್ ಹೇಗೆ ಕೊಂದ್ರು? ಬೈ ಚಾನ್ಸ್ ಸತ್ತಿಲ್ಲ ಅನ್ನೋದಾದ್ರೆ ಅಸಲಿ ಸುದ್ದಿ ಏನು? pakistani ಪ್ರಧಾನಿ ಟ್ವೀಟ್ ಮಾಡಿರೋದ್ರ ಹಿಂದಿರುವಂತಹ ಅಸಲಿಯತ್ ಏನು? pakistan ದಲ್ಲಿ ಇಂಟರ್ನೆಟ್ ಸಂಪರ್ಕವನ್ನ ಸ್ತಬ್ಧ ಮಾಡಿರೋದಕ್ಕೂ ದಾವೂದ್ ಸಾವಿನ ಸುದ್ದಿಗೂ ಏನಾದ್ರೂ ಲಿಂಕ್ ಇದೆಯಾ? ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಸ್ನೇಹಿತರೆ, ದಾವೂದ್ ಇಬ್ರಾಹಿಂ ಬಗ್ಗೆ ಪರಿಚಯ ಮಾಡಿಕೊಡೋದಕ್ಕಾಗ್ಲಿ ಅವನನ್ನ ವೈಭವೀಕರಿಸೋದಕ್ಕಾಗ್ಲಿ ನಾನು ಈ ಕಾರ್ಯಕ್ರಮದ ಸಮಯವನ್ನ ಹಾಳು ಮಾಡೋದೇ ಇಲ್ಲ. ಅವನನ್ನ ಮೀಡಿಯಾ ದೊಡ್ಡ ಡಾನ್ ಅಂತ ಪರಿಗಣಿಸಬಹುದು. ಸರ್ಕಾರ ಕೂಡ ಅವನನ್ನ ಭಾರೀ ದೊಡ್ಡ ಕ್ರಿಮಿನಲ್ ಅಂತಾನೆ ಹೇಳಿರಬಹುದು. ಅವನ ತಲೆಗೆ ಇಪ್ಪತ್ತೈದು ಮಿಲಿಯನ್ ಡಾಲರ್ ಬಹುಮಾನವನ್ನು ಕೂಡ ಘೋಷಣೆ ಮಾಡಿರಬಹುದು. ಆದ್ರೆ ಅವನೊಬ್ಬ ಯಕಶ್ಚಿತ್ ಪುಕ್ಕಲು ಕ್ರಿಮಿ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲೋ ಬಚ್ಚಿಟ್ಕೊಂಡು ಭಾರತದಲ್ಲಿ ಅಂಡರ್ ವರ್ಲ್ಡ್ ಆಕ್ಟಿವಿಟೀಸ್ ಮಾಡೋನು, ಟೆರರಿಸ್ಟ್ಗಳಿಗೆ ಫಂಡಿಂಗ್ ಹಾಗೆ ಪ್ಲಾನಿಂಗ್ ಮಾಡೋನು, ಭಾರತದಲ್ಲಿದ್ರೆ ನನಗೆ ಉಳಿಗಾಲನೇ ಇಲ್ಲ ಅಂತ pakistan ಕ್ಕೆ ಹೋಗಿ ತಲೆ ಮರೆಸ್ಕೊಂಡು ಜೀವವನ್ನ ಉಳಿಸ್ಕೊಂಡಿರೋನು ಯಾವ ಸೀಮೆ ಡಾನ್ ನೀವೇ ಹೇಳಿ? ಅವನೊಬ್ಬ ಗ್ಯಾಂಗ್ಸ್ಟರ್ ಅಂತ ಹೇಳೋದಕ್ಕಿಂತ ಒಬ್ಬ ಫ್ರಾಡ್ ಸ್ಟರ್ ಅಂತ ಹೇಳಬಹುದು. ನಕಲಿ ಪಾಸ್ಪೋರ್ಟ್ಗಳ ಮೂಲಕ ದೇಶದಿಂದ ದೇಶಕ್ಕೆ ಹಾರಿ ಇಷ್ಟೋ ವರ್ಷ ಬದುಕೊಂಡಿರೋನನ್ನ ಡಾನ್ ಅಂತ ಹೇಳಿದ್ರೆ ನಗು ಬರತ್ತೆ. ಆದ್ರೆ ಇವನು ಮಾಡಿರುವಂತಹ ಆಂಟ್ ಇವನು ಮಾಡಿಸಿರುವಂತಹ ಕೃತ್ಯಗಳಿಗೆ ಮಾತ್ರ ಯಾವತ್ತೂ ಕ್ಷಮೆ ಇಲ್ಲ.
ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ನಡೆದಂತಹ ಮುಂಬೈ ಬ್ಲಾಸ್ಟ್, ಎರಡ್ ಸಾವಿರದ ಎಂಟರ ಮುಂಬೈ ದಾಳಿ, ಎರಡ್ ಸಾವಿರದ ಹತ್ತರಲ್ಲಿ ನಡೆದಂತಹ ಪುಣೆಯ ಜರ್ಮನ್ ಬೇಕರಿ ಬ್ಲಾಸ್ಟ್, ಎರಡ್ ಸಾವಿರದ ಹದಿಮೂರರ I P L spot fixing ಹಗರಣ, ಇವೆಲ್ಲದರ ಹಿಂದೆ ಇದ್ದಿದ್ದು ದಾವೂದ್ನ ಹುಡುಗರು, ಇವೆಲ್ಲದರ ಹಿಂದೆ ಇದ್ದಿದ್ದು ದಾವೂದ್ನ ಶಸ್ತ್ರಾಸ್ತ್ರ, ಇವೆಲ್ಲದರ ಹಿಂದೆ ಇದ್ದಿದ್ದು ದಾವೂದ್ನ ಹಣ ಅಂಡ್ ದಾವೂದ್ನ ಮಾಸ್ಟರ್ ಮೈಂಡ್. ಇಂತಹ ಒಬ್ಬ ನೀಚನಿಗೆ ಸಿಂಪಲ್ ಆದ ಸಾವು ಬಂದ್ರೆ ಅದು ನಿಜವಾಗ್ಲೂ ಅನ್ಯಾಯ. ಅವನಿಗೆ ಉಗ್ರವಾದ ಶಿಕ್ಷೆಯನ್ನು ಕೊಟ್ಟು ಸಾಯಿಸಿದ್ರೆ ಮಾತ್ರ ಅವನಿಂದಾಗಿ ಪ್ರಾಣ ಕಳ್ಕೊಂಡವರ ಆತ್ಮಕ್ಕೆ ನಿಜವಾಗ್ಲೂ ಶಾಂತಿ ಸಿಗುವಂಥದ್ದು. ಸ್ನೇಹಿತರೆ, ನಿನ್ನೆ ದೇಶಾದ್ಯಂತ ಸುದ್ದಿಗಳು ವೈರಲ್ ಆಗ್ತವೆ. ಒಂದು ಸುದ್ದಿ ಹೇಳುತ್ತೆ, ದಾವೂದ್ ಆಸ್ಪತ್ರೆ ಸೇರಿದಾನೆ, ಕರಾಚಿ ಆಸ್ಪತ್ರೆಯಲ್ಲಿ ಇದ್ದಾನೆ, ಅವನ ಪರಿಸ್ಥಿತಿ ಗಂಭೀರ ಆಗಿದೆ, ಅವನ ಆಹಾರದಲ್ಲಿ ವಿಷಪ್ರಾಶನ ಆಗಿದೆ, ಅವನು ಬದುಕುಳಿಯೋದು ಅನುಮಾನ. ಇದ್ರ ಇನ್ನೊಂದು ವರ್ಷನ್ ಏನ್ ಬರ್ತಾ ಇದೆ, ಈಗಿನ ಹಾಟ್ ಸೆನ್ಸೇಷನ್ ಅನ್ನೋನ್ ಮ್ಯಾನ್ ಕೈ ಚಳಕ ಅಂತ. ಎಸ್, ಅನ್ನೋನ್ ಮ್ಯಾನ್ ಇವನ ಆಹಾರದಲ್ಲಿ ವಿಷವನ್ನ ಬೆರೆಸಿ ಕೊಂದಿದ್ದಾನೆ ಅಂತ. ಕಳೆದ ಆರು ತಿಂಗಳಲ್ಲಿ ಇಪ್ಪತ್ತೆರಡು ಉಗ್ರರನ್ನ ವೆರೈಟಿ ವೆರೈಟಿಯಾಗಿ ಮೇಲಕ್ಕೆ ಕಳಿಸಿರುವಂತಹ ಅನ್ನೋನ್ ಮ್ಯಾನ್ ದಾವೂದ್ ಇಬ್ರಾಹಿಮನ್ನ ಕೂಡ ವಿಷ ತಿನ್ನಿಸಿ ಕಳಿಸಿರಬಹುದಾ? I mean ಮೇಲಕ್ಕೆ ಕಳಿಸಿರಬಹುದಾ? ಈ ಸಾಧ್ಯತೆಯನ್ನ ನಿಜವಾಗ್ಲೂ ಕೂಡ ಅಲ್ಲಗಳೆಯೋದಕ್ಕೆ ಆಗಲ್ಲ. ಈ ಮಧ್ಯೆ ಅತಿ ಹೆಚ್ಚು ಓಡಾಡಿದ್ದು pakistan ದ ನಿಯೋಜಿತ ಪ್ರಧಾನಿ ಅನ್ವಾರ್ ಕಾಕರ್ ಅವರ ಟ್ವೀಟ್. ಈ ಟ್ವೀಟ್ ಅನ್ನ ಒಂದ್ಸಲ ಸರಿಯಾಗಿ ನೋಡ್ಬಿಡಿ. pakistan ದ ಹಂಗಾಮಿ ಪ್ರಧಾನಿ ಟ್ವೀಟ್ ಹೇಳುತ್ತೆ, ಮಾನವೀಯತೆಯ ಹರಿಕಾರ, ಪಾಕಿಸ್ತಾನಿಗಳ ಹೃದಯದಲ್ಲಿರುವಂತಹ ಆರಾಧ್ಯ ದೈವ, ನಮ್ಮೆಲ್ಲರ ಪ್ರೀತಿಯ ಮಾನ್ಯ ಶ್ರೀ ದಾವೂದ್ ಇಬ್ರಾಹಿಂ ಅವರು ಅಪರಿಚಿತ ವ್ಯಕ್ತಿಯಿಂದ ವಿಷಪ್ರಾಶನಕ್ಕೆ ಒಳಗಾಗಿ ನಿಧನರಾಗಿದ್ದಾರೆ. ಅವರು ಕರಾಚಿ ಆಸ್ಪತ್ರೆಯಲ್ಲಿ ಕೊನೆ ಉಸಿರನ್ನು ಎಳೆದಿದ್ದಾರೆ. ಅಲ್ಲ ಅವರಿಗೆ ಜನ್ನತ್ನಲ್ಲಿ ಅತ್ಯುತ್ತಮ ಸ್ಥಾನವನ್ನ ನೀಡಲಿ. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಪಾಕ್ ಪ್ರಧಾನಿಯಿಂದ ಯಾವಾಗ ಈ ಟ್ವೀಟ್ ಬಂತು ಆಗ ದಾವೂದ್ ಸತ್ತಿರೋದು ಕನ್ಫರ್ಮ್ ಅಂತ ಭಾರತದ ಸೋಷಿಯಲ್ ಮೀಡಿಯಾ ನಂಬಿಡ್ತು, ಸಂಭ್ರಮ ಕೂಡ ಪಡ್ತು, ನಿಟ್ಟುಸಿರು ಕೂಡ ಬಿಡ್ತು. ಆದರೆ ನಾವು ಈ ಸಂದರ್ಭದಲ್ಲಿ ಫ್ಯಾಕ್ಟ್ ಚೆಕ್ ಮಾಡೋದು ಅಗತ್ಯ ಆಗತ್ತೆ.
pakistan ದಲ್ಲಿ ಇಂಟರ್ನೆಟ್ ಸರ್ವರ್ ಎಲ್ಲ ಶಟ್ ಡೌನ್ ಆಗಿದೆ.
अपनी तरफ से पूरी कोशिश करूंगी, लेकिन हो पाएगा या नहीं ये मैं भी नहीं जानती। लेकिन ये बात जरूर है, ये एक बहुत ही सनसनीखेज और ये एक बहुत ही इंपॉर्टेंट न्यूज जो इस वक्त सोशल मीडिया पे गर्दिश कर रही है और कहा यह जा रहा है कि दाऊद इब्राहिम जो इंडियन सिटीजन है, जावेद मियांदाद जो हमारे क्रिकेटर हैं, उनका समधी भी है और उसके बारे में बताया जा रहा है कि उसको किसी ने जहर दे दिया है और अब उसकी हालत नाजुक है, यानी उसकी हालत काफी खराब है, क्रिटिकल कंडीशन में उसको हॉस्पिटल में रखा गया है। यकीनन इन चीजों के ऊपर बातचीत ना हो सके, इन चीजों के ऊपर कोई कुछ कह ना सके, इस चीज को लेकर जो है वो ये सारी सर्विसेज डाउन की गई हैं। हो सकता है, मतलब एक इम्कान ये भी है कि ऐसा ना हो, लेकिन लग यही रहा है कि ऐसा ही कुछ चल रहा है, वरना अचानक से इस खबर के आते ही ट्विटर भी नहीं है, यूट्यूब भी नहीं है और गूगल सर्विसेज pakistan में डाउन है।
YouTube, Facebook, Instagram, Twitter, Google service ಎಲ್ಲವೂ ಕೂಡ ಬಂದ್ ಆಗಿದೆ ಅನ್ನೋದೇ ನಿಜ. ಆದರೆ pakistan ದ ಪ್ರಧಾನಿ ಹೇಗೆ ಟ್ವೀಟ್ ಮಾಡೋದಕ್ಕೆ ಸಾಧ್ಯ? pakistan ದ ವಿಚಾರಗಳು ಹೇಗೆ ಆಚೆ ಬರೋದಕ್ಕೆ ಸಾಧ್ಯ? ಮೋರೋವರ್, ಯಕಶ್ಚಿತ್ ದಾವೂದ್ ಇಬ್ರಾಹಿಂ ಸತ್ ಹೋದ್ರೆ pakistan ದಲ್ಲಿ ಇಂಟರ್ನೆಟ್ ಸರ್ವಿಸ್ ಶಟ್ ಡೌನ್ ಆಗುತ್ತಾ ಅನ್ನುವಂಥ ಲಾಜಿಕ್ ನಾವು ಯೋಚಿಸ್ಬೇಕಾಗತ್ತೆ. ಸೊ ಫ್ಯಾಕ್ಟ್ ಚೆಕ್ಗೆ ಬರೋದಾದ್ರೆ ಇಲ್ಲಿ ಪ್ರಧಾನಿ ಹೆಸರಲ್ಲಿ ಹರಿದಾಡ್ತಾ ಇರುವಂಥ ಟ್ವೀಟ್ ಇದು ನಕಲಿ ಟ್ವೀಟ್. ನೀವು ಈ ಟ್ವೀಟ್ ಅನ್ನ ಇನ್ನೊಂದು ಬಾರಿ ನೋಡಿ. ಟ್ವಿಟರ್ ಹ್ಯಾಂಡಲ್ ಹೆಸರು ಅನ್ವಾರ್ ಕಕ್ಕರ್ ಅಂತ ಇದೆ. ಪ್ರಧಾನಿ ಅಸಲಿ ಹ್ಯಾಂಡಲ್ ಅನ್ವಾರ್ ಕಾಕರ್ ಅಂತ ಇದೆ. ಸೊ ಈ ಪ್ರಧಾನಿಯ ಪರೋಡಿ ಅಕೌಂಟ್ ಮಾಡಿ ಅದಕ್ಕೆ ವೆರಿಫೈ ಟಿಕ್ ಮಾರ್ಕ್ ಕೂಡ ಕಾಣೋ ಥರ ಮಾಡಿ ಈ ಟ್ವೀಟ್ ಅನ್ನ ವೈರಲ್ ಮಾಡಿರೋದು ಯಾರೋ ಸೋಷಿಯಲ್ ಮೀಡಿಯಾದ ಕಿಡಿಗೇಡಿಗಳು. And internet service shut down ಆಗಿರೋ ಬಗ್ಗೆ ಹೇಳೋದಾದ್ರೆ ಎಸ್, ಅದು ನಿಜ. Social media, YouTube, Google service ಎಲ್ಲವೂ ಕೂಡ ಬಂದ್ ಆಗಿರೋದು ನಿಜ. ಆದರೆ ಅದಕ್ಕೆ ಕಾರಣ ದಾವೂದ್ ಇಬ್ರಾಹಿಂನ ಸಾವು ಅಲ್ಲ, ಸಾವಿನ ಸುದ್ದಿನೂ ಅಲ್ಲ. pakistan ದಲ್ಲಿ ಇಮ್ರಾನ್ ಖಾನ್ನ ಪೊಲಿಟಿಕಲ್ ಪಾರ್ಟಿ ಪಿ ಟಿ I ಇದೆ ಅಲ್ವಾ, ಅದು ಈಗಿನ ಸರ್ಕಾರದ ವಿರುದ್ಧ ಒಂದು ವರ್ಚುವಲ್ ಜನಾಂದೋಲನವನ್ನು ಶುರು ಮಾಡಿದೆ. Pakistan ತೆಹರೀಕ್ ಇನ್ಸಾಫ್ ಪಾರ್ಟಿ ಯೂಟ್ಯೂಬ್ ಮೂಲಕ ಒಂದು ವರ್ಚುವಲ್ ರ್ಯಾಲಿಯನ್ನ ನಡೆಸ್ತಾ ಇದೆ. ಆ ರ್ಯಾಲಿಯನ್ನ ಹತ್ತಿಕ್ಕೋದಕ್ಕೆ ಅಂತ ಪಾಕಿಸ್ತಾನಿ ಗವರ್ಮೆಂಟ್ ಇಂಟರ್ನೆಟ್ ಸೇವೆಗಳನ್ನ ಕಟ್ ಮಾಡ್ತು. ಆದ್ರೆ ದಾವೂದ್ ಇಬ್ರಾಹಿಂ ವಿಷಪ್ರಾಶನದಿಂದ ಸತ್ತಿದ್ದಾನೆ ಅನ್ನುವಂಥ ಸುದ್ದಿ ಕೂಡ ಅದೇ ಟೈಮಲ್ಲಿ ವೈರಲ್ ಆಗಿರೋದ್ರಿಂದ ಈ ಇಂಟರ್ನೆಟ್ ಶಟ್ ಡೌನ್ ವಿಚಾರ ಅದಕ್ಕೆ ಲಿಂಕ್ ಆಗಿದೆ.
ಈ ಕ್ಷಣದ ತನಕ ದಾವೂದ್ ಇಬ್ರಾಹಿಂಗೆ ವಿಷಪ್ರಾಶನ ಆಗಿರುವಂಥದ್ದು ನಿಜವಾಗ್ಲೂ ಹೌದಾ? ಅವನು ಸತ್ತಿದಾನ ಅಥವಾ ಆಸ್ಪತ್ರೆಯಲ್ಲಿ ಸೀರಿಯಸ್ ಆಗಿ ಬಿದ್ದಿದ್ದಾನ ಅನ್ನುವಂಥ ಬಗ್ಗೆ ಖಚಿತವಾದಂತಹ ಮಾಹಿತಿ ಯಾರ ಹತ್ರ ಕೂಡ ಇಲ್ಲ. ಇಷ್ಟಕ್ಕೂ ಈಗ ದಾವೂದ್ ಇಬ್ರಾಹಿಂಗೆ ಕಮ್ಮಿ ಅಂದ್ರೂ ಒಂದು ಅರವತ್ತೇಳು ವರ್ಷ. ಅವನೀಗ ಹಲ್ಲು ಕಿತ್ತಿರುವಂತಹ ಕೇರೆ ಹಾವಿಗಿಂತ ಕಡೆಬಿಡಿ. ಮೈ ತುಂಬ ಕಾಯಿಲೆಗಳಿಂದ ಬಳಲ್ತಾ ಇದ್ದಾನೆ ಅನ್ನುವಂಥ ಸುದ್ದಿ ಕೂಡ ಇದೆ. ಅವನ ಹಣ ಪ್ರಭಾವ ಎಲ್ಲ ಕುಗ್ಗಿ ಹೋಗಿದೆ. ಭಾರತದ ಬಾಲಿವುಡ್ಗೆ ಆಗ್ಲಿ, ಶೇರ್ ಮಾರ್ಕೆಟ್ಗೆ ಆಗ್ಲಿ, ಅಥವಾ ಅವನನ್ನ ಸಾಕ್ತಾ ಇದ್ದಂತಹ ಕಾಂಗ್ರೆಸ್ಗೆ ಆಗ್ಲಿ, ಯಾರಿಗೂ ಅವನೀಗ ಬೇಕಾಗಿಲ್ಲ. ಅವನು ಬದುಕಿದ್ರು ಕೂಡ ಭಾರತಕ್ಕೆ ಅವನಿಂದ ಯಾವ ಅಪಾಯ ಕೂಡ ಇಲ್ಲ. ಆದ್ರೆ ಅವನನ್ನ ಸಾಯಿಸಿದ್ರೆ ಅಥವಾ ಅವನನ್ನ ಹಿಡಿದು ಶಿಕ್ಷೆ ಕೊಟ್ರೆ ಭಾರತಕ್ಕೆ ಒಂದು ಗೆಲುವು ಸಿಕ್ಕಿರುವಂತ ಸಮಾಧಾನ ಆಗತ್ತೆ. ಇಷ್ಟಕ್ಕೂ ದಾವೂದ್ ನಿಜವಾಗ್ಲೂ ಕೂಡ ಬದುಕಿದಾನ ಅಥವಾ ಯಾವಾಗ್ಲೂ ಸತ್ತು ಹೋಗಿರಬಹುದಾ? ಇದಾನೇ ಇದಾನೆ ಅಂತ ಮೀಡಿಯಾಗಳ ಮೂಲಕ ನಂಬಿಸಲಾಗ್ತಾ ಇದೆ ಅನ್ನೋದು ಕೂಡ ಖಾತ್ರಿ ಇಲ್ಲ. ಯಾಕಂದ್ರೆ ಸುಮಾರು ಮೂವತ್ತು ವರ್ಷದಿಂದ ಇವನದೊಂದು ಫೋಟೋ ಕೂಡ ನೋಡೋದಕ್ಕೆ ಸಿಕ್ಕಿಲ್ಲ ನಮಗೆ. ಇವತ್ತಿಗೂ ನಮಗೆಲ್ಲ ಸಿಗ್ತಾ ಇರುವಂತದ್ದು ಶಾರ್ಜಾದಲ್ಲಿ ಅವನು ಕ್ರಿಕೆಟ್ ನೋಡ್ತಾ ಇರುವಂತಹ ಫೋಟೋ ಅಂಡ್ ಇನ್ನೊಂದು ಆಫೀಸಲ್ಲಿ ಸ್ಟೈಲ್ ಆಗಿ ಕೂತಿರುವಂತಹ ಫೋಟೋಗಳಷ್ಟೇ. ಹೀಗಾಗಿ ಅವನು ಇವತ್ತಿಗೂ ವದಂತಿಗಳಲ್ಲೇ ಬದುಕ್ತಾ ಇರುವಂತಹ ಒಂದು ಕ್ರಿಮಿ ಅಷ್ಟೇ. ಸೊ let us see, ಅವನು ನಿಜವಾಗ್ಲೂ ಸತ್ತಿರೋದೇ ಆದ್ರೆ ಅವನದೊಂದು ಫೋಟೋ ಹಾಗೆ ವಿಡಿಯೋ ಹೊರಗೆ ಬರಲಿ, ಅವನ ಫ್ಯಾಮಿಲಿ ಮೆಂಬರ್ಸ್ ಕನ್ಫರ್ಮ್ ಮಾಡಲಿ, ಅವನ ಕುಟುಂಬದ ಜೊತೆ ಸಂಬಂಧವನ್ನ ಬೆಳೆಸಿರುವಂತಹ ಕ್ರಿಕೆಟರ್ ಜಾವೇದ್ ಮಿಯಂದಾದ್ ಈ ಬಗ್ಗೆ ಹೇಳಲಿ, ಅಥವಾ ಇಂಡಿಯನ್ ಇಂಟೆಲಿಜೆನ್ಸ್ ಮೂಲಕ ಈ ಸುದ್ದಿ ಹೊರಗೆ ಬರಲಿ. ಆಗ ನಿಜವಾಗ್ಲೂ ಕೂಡ ಅವನ ಕಥೆಗೆ ಒಂದು the end ಅಂತಾನೆ ಹೇಳಬಹುದು. ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.